ಎಲ್ಲರಿಗೂ ನಮಸ್ಕಾರ. ನಿನ್ನೆ ಆಮ್ ಆದ್ಮಿ ಪಕ್ಷದ ಅಭೂತಪೂರ್ವ ಜಯದ ಬಗ್ಗೆ ನಾನು ಮತ್ತು ವೆಂಕಟರಂಗಗೌಡರು ಸಂವಾದ ನಡೆಸಿದ್ವಿ, ಚರ್ಚೆ ಮಾಡಿದ್ವಿ. ಆದರೆ ನಾವು ಮಾತನಾಡಬೇಕಾದ ಹಲವು ವಿಚಾರಗಳು ಹಾಗೆ ಉಳಿದುಬಿಟ್ಟಿದ್ವು. ಆ ಕಾರಣಕ್ಕೆ ಇವತ್ತು ಮತ್ತೆ ತಮ್ಮೆದುರು ಬಂದಿದ್ದೇನೆ. ಒಂದು, ನಿನ್ನೆಯ ಈ ವಿಜಯ, ಇದನ್ನು ನಾನು ಅಭೂತಪೂರ್ವ ಅಂತ ಕರೆದೆ. ಇದೊಂದು ಐತಿಹಾಸಿಕ ವಿಜಯ ಅಂತ ಕರೆದೆ. ಯಾಕೆಂದರೆ 70 ಸ್ಥಾನಗಳಲ್ಲಿ 62 ಸ್ಥಾನಗಳನ್ನು ಪಡೆದಿರುವುದು ಅಂತಿಂಥ ಸಾಧನೆ ಅಲ್ಲ. ಆದರೆ ಯಾಕೆ ಗೊತ್ತಿಲ್ಲ, ಮಾಧ್ಯಮ ಈ ಬಗ್ಗೆ ಹೆಚ್ಚು ಸಂಭ್ರಮಿಸಿಲ್ಲ. ಅದೇ BJP ಗೆದ್ದಿದ್ರೆ ನಮ್ಮ ಆ್ಯಂಕರ್ಗಳು ಕುಣಿದಾಡುವ ರೀತಿ, ಆರ್ಭಟಿಸುವ ರೀತಿ ಬೇರೆ ಆಗಿರ್ತಿತ್ತು. ಆದರೆ ಒಂದು ರೀತಿ ಮಾಧ್ಯಮ ಶೋಕಾಚರಣೆಯಲ್ಲಿ ಇದ್ದಂತೆ ಕಾಣ್ತಾ ಇತ್ತು. ಇವತ್ತಿನ ಪತ್ರಿಕೆಗಳಲ್ಲೂ ಅಷ್ಟೇ ಬಹಳಷ್ಟು ಶೀರ್ಷಿಕೆಗಳನ್ನು ಗಮನಿಸಿದಾಗ ಬಹಳ ಸರಳವಾಗಿ ಏನು ಕೇಜ್ರಿವಾಲ್ ಹ್ಯಾಟ್ರಿಕ್, ಕೇಜ್ರಿವಾಲ್ ಹ್ಯಾಟ್ರಿಕ್ ಅನ್ನೋದೇ ಬಹುಮಟ್ಟಿನ ಹಲವು ಕನ್ನಡ ಪತ್ರಿಕೆಗಳ ಹೆಡ್ಲೈನ್ಸ್ ಆಗಿತ್ತು. ಅಲ್ಲೂ ಒಂದು ರೀತಿ ಆ ವಿಜಯವನ್ನು ಜೀರ್ಣಿಸಿಕೊಳ್ಳಲಾಗದ ಸ್ಥಿತಿಯಲ್ಲಿ ಮಾಧ್ಯಮಗಳಿದ್ದು ಅಂತ ನನಗೆ ಅನಿಸುತ್ತೆ. ಅಂದರೆ ಮಾಧ್ಯಮದಲ್ಲಿರುವ BJP ಪರವಾದ ಮನಸ್ಸುಗಳೇನಿವೆ ಅವರೆಲ್ಲ ನಿನ್ನೆ ದುಃಖ ತಪ್ತರಾಗಿದ್ದರು. ಒಂದು ರೀತಿ ಅಮಿತ್ ಶಾ, ಮೋದಿ, BJP ಕಾರ್ಯಕರ್ತರು, ಸಂಘ ಪರಿವಾರದ ಕಾರ್ಯಕರ್ತರು ಅವರೆಲ್ಲ ಎಷ್ಟು ದುಃಖದಲ್ಲಿದ್ದರು, ನಮ್ಮ ಮಾಧ್ಯಮದವರು ಕೂಡ ಅಷ್ಟೇ ದುಃಖದಲ್ಲಿದ್ದರು. ಒಂಥರ ಸೈಲೆಂಟ್ ಆದ ರಿಯಾಕ್ಷನ್ ಇತ್ತು. ಆ ವಿಜೃಂಭಣೆ ಇರಲೇ ಇಲ್ಲ. ಯಾವ ವಾಹಿನಿಯಲ್ಲೂ ನಾನು ವಿಜೃಂಭಣೆಯನ್ನು ನೋಡಿಲ್ಲ. ರಾಷ್ಟ್ರೀಯ ವಾಹಿನಿಗಳಲ್ಲೂ ಅಷ್ಟೇ NDTV ಹೆಚ್ಚು ವಸ್ತುನಿಷ್ಠವಾಗಿ ಇದನ್ನು ಚರ್ಚೆ ಮಾಡೋದಕ್ಕೆ ಟ್ರೈ ಮಾಡುತ್ತು. ಉಳಿದ ವಾಹಿನಿಗಳಲ್ಲಿ ಅರ್ಚಾಟ ಕೂಗಾಟ ಇತ್ತು. ಸೊ ಅರ್ನಬ್ ಗೋಸ್ವಾಮಿಯವರು ಬೆಳಗ್ಗೆ ಏನು ಒಂದು ಹಂತದಲ್ಲಿ BJP 22 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿತ್ತು. ಹಾಗೆಯೇ ಆಮ್ ಆದ್ಮಿ ಪಾರ್ಟಿ 48 ಸ್ಥಾನಗಳಲ್ಲಿದ್ದಾಗ ಅವರ ಆರ್ಭಟ ಜೋರಾಗ್ಬಿಟ್ಟಿತ್ತು. ಎಲ್ಲ ರಿವರ್ಸ್ ಆಗುತ್ತೆ, ಇನ್ನು 15 ಕ್ಷೇತ್ರಗಳಲ್ಲಿ ಕೇವಲ 1,000 ಏನು ಅಂತರ ಇದೆ, BJP emerge ಆಗುತ್ತೆ ಅಂತ ಅರ್ಚಾಡ್ತಾ ಇದ್ದರು. ಆದರೆ ಅವರ ಅರಚಾಟ ಏನಿದೆ ಅದು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಅವರು ಸಂಜೆಯ ಹೊತ್ತಿಗೆ ಪೂರ್ಣ ಡೌನ್ ಆಗಿಬಿಟ್ಟಿದ್ರು. ಅರ್ನಬ್ ಗೋಸ್ವಾಮಿ ಮಾತ್ರ ಅಲ್ಲ, ಬಹುತೇಕ ಆ್ಯಂಕರ್ಗಳು ಸಂಜೆ ಹೊತ್ತಿಗೆ ಗಾಳಿ ಹೋದ ಬಲೂನ್ನಂತೆ ಆಗಿಬಿಟ್ಟಿದ್ರು. ಅವರ ನಿರೀಕ್ಷೆಯೆಲ್ಲ ಸುಳ್ಳಾಗಿತ್ತು. ಸೊ ಇದು ಮಾಧ್ಯಮದ ಸ್ಥಿತಿ. ಇವತ್ತು ಕೂಡ ನಾನು ಬೆಳಗ್ಗೆ ನೋಡಿದಾಗ ನಾನು ಅತಿಯಾಗಿ ಪ್ರೀತಿಸುವ, ನಂಬುವ ಏನು ಪತ್ರಿಕೆ ಅಂತಂದರೆ ಓದುವ, ಗಂಭೀರವಾಗಿ ಓದುವ ಪತ್ರಿಕೆ ಇಂಗ್ಲೀಷ್ನಲ್ಲಿ ಹಿಂದೂ ಮತ್ತು ಕನ್ನಡದಲ್ಲಿ ಪ್ರಜಾವಾಣಿ. ಪ್ರಜಾವಾಣಿಯ ಒಂದು ಹೆಡ್ಲೈನ್ಸ್ನಲ್ಲೂ ಕೂಡ ಒಂದು ರೀತಿಯ ಬೇಸರ ಇದ್ದಾಗೆ ಇತ್ತು. ಅದು ವಿಜೃಂಭಣೆ ಇರಲಿಲ್ಲ, ಒಂದು ರೀತಿ ಹತಾಶ ಭಾವನೆ. ಆ ಸ್ಟೋರಿಯನ್ನು ಅವರು ಯಾವ ರೀತಿ ಪ್ರೊಜೆಕ್ಟ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ. ಒಂದು ಪತ್ರಿಕೆಯಲ್ಲಿ ಬರೆಯುವಾಗ ಬರವಣಿಗೆ ಹೇಗಿರುತ್ತೆ ಅನ್ನೋದು ಒಂದು, ಎರಡನೇದು ಶೀರ್ಷಿಕೆ ಹೇಗಿರುತ್ತೆ ಅನ್ನೋದು ಒಂದು, ಹಾಗೆಯೇ ಮೂರನೇದಾಗಿ ಅದರ ಪ್ಲೇಸ್ಮೆಂಟ್. ಆ ಪ್ಲೇಸ್ಮೆಂಟ್ನಲ್ಲೂ ಅಂದರೆ ಇಂತಹ ಅಭೂತಪೂರ್ವವಾದ ವಿಜಯದಕ್ಕೆ ಸಾಧಾರಣವಾಗಿ ದಿನಪತ್ರಿಕೆಗಳಿಗೆ 8 ಕಾಲಮ್ ಹೆಡ್ಲೈನ್ ಹಾಕುವ ಸಂಪ್ರದಾಯ ಇದೆ. ಇದೊಂದು ಮಹತ್ವದ ಸುದ್ದಿ ಅಂತ. ಹಾಗೆಲ್ಲ 3-4 ಕಾಲಮಿನ ಈಗ ಪ್ರಜಾವಾಣಿ ಪತ್ರಿಕೆ ಇಲ್ಲೇ ನನ್ನ ಬಳಿ ಇದೆ. ನನಗೆ ಬಹಳ ಬೇಸರ ಆಯಿತು. ನಾನು ಹೆಚ್ಚು ಇಷ್ಟಪಡುವ, ಹೆಚ್ಚು ವಸ್ತುನಿಷ್ಠವಾಗಿ ಉಳಿದ ಪತ್ರಿಕೆಗಳು, ಬಲಪಂಥೀಯ ಪತ್ರಿಕೆಗಳು ಏನಿವೆ ಉಳಿದೆಲ್ಲ ಬಲಪಂಥೀಯ ಪತ್ರಿಕೆಗಳೇ, ಅವುಗಳ ನಡುವೆ ಪ್ರಜಾವಾಣಿ ಮಾತ್ರ ಕನ್ನಡದಲ್ಲಿ ಸ್ವಲ್ಪ ಬೆಟರ್ ಅನ್ನುವ ಸ್ಥಿತಿ ಇತ್ತು. ಆದರೆ ಇತ್ತೀಚೆಗೆ ಆ ಪತ್ರಿಕೆಯಲ್ಲಿ ಕೂಡ ಈ ರೀತಿಯ ಪತ್ರಿಕೋದ್ಯಮ ಪ್ರಾರಂಭ ಆಗಿದೆಯೇನೋ ಅಂತ ನನಗನ್ನಿಸ್ತು. ಆ ಬಗ್ಗೆ ಸ್ಟೇಟಸ್ ಅಪ್ಡೇಟ್ ಕೂಡ ನಾನು ಮಾಡಿದೆ. ಎಲ್ಲೋ ನಾಗಪುರದ ಕಡೆ ಪ್ರಜಾವಾಣಿ ಹೊರಟಂತೆ ಕಾಣುತ್ತೆ ಅಂತ ಅದಕ್ಕೆ ಹಲವು ರೀತಿಯ ಪ್ರತಿಕ್ರಿಯೆಗಳು ಬಂದವು. ಇದು ಪ್ರತಿಕ್ರಿಯೆ. ಆದರೆ ಈ ಒಂದು ಫಲಿತಾಂಶ ಇದೆಯಲ್ಲ, ಇದು ಯಾಕೆ ಮುಖ್ಯ ಅಂತ. ಮೊದಲನೇದಾಗಿ ಭಾರತೀಯ ಮತದಾರರಿದಾರಲ್ಲ, ಅವರ ಪ್ರಬುದ್ಧತೆಯನ್ನು ನಾವು ಶ್ಲಾಘಿಸಬೇಕು ಅನ್ನೋದು ನಾನು ಮೊದಲು ಹೇಳಬೇಕಾದ ಅಂಶ. ಯಾಕೆಂದರೆ ಇತ್ತೀಚೆಗೆ ತಾನೇ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದೆಹಲಿಯ 70 ಸ್ಥಾನಗಳಲ್ಲಿ 60ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ, ಅಂದರೆ ಕ್ಷೇತ್ರಗಳಲ್ಲಿ BJP ಅದ್ಭುತವಾದ ಸಾಧನೆಯನ್ನು ಮಾಡಿತ್ತು. ಆಮ್ ಆದ್ಮಿ ಪಾರ್ಟಿ ಲೆಕ್ಕಕ್ಕೆ ಇರಲಿಲ್ಲ, ಎರಡನೇ ಸ್ಥಾನದಲ್ಲಿ ಕಾಂಗ್ರೆಸ್ ಬಂದಿತ್ತು. ಸಂಪೂರ್ಣ ವಾಶೌಟ್ ಆಗಿತ್ತು ಆಮ್ ಆದ್ಮಿ ಪಾರ್ಟಿ ಲೋಕಸಭಾ ಚುನಾವಣೆಯಲ್ಲಿ. ಆದರೆ ವಿಧಾನಸಭೆ ಚುನಾವಣೆ ಬಂದ ತಕ್ಷಣ ಜನ ಏನೋ ಆಮ್ ಆದ್ಮಿಯ ಪಾರ್ಟಿಯ ಪರವಾಗಿ ಒಂದು ತೀರ್ಪನ್ನು ಕೊಡೋದಿದೆಯಲ್ಲ, ಅಂದರೆ ಲೋಕಸಭಾ ಚುನಾವಣೆ ಮತ್ತು ರಾಜ್ಯ ವಿಧಾನಸಭೆಗಳ ಚುನಾವಣೆ ನಡುವಿನ ವ್ಯತ್ಯಾಸ ನಮ್ಮ ಮತದಾರನಿಗೆ ಗೊತ್ತಲ್ಲ. ಆತ ಪ್ರಭುತ್ವ ಯಾವುದು, ಯಾರ ಎಲ್ಲಿ ಆಳ್ವಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ತೆಗೆದುಕೊಳ್ಳುವ ತೀರ್ಮಾನಗಳು. ಇದು ನನಗೆ ಬಹಳ ಇಷ್ಟವಾದ ಅಂಶ. ಅಂದರೆ ಭಾರತೀಯ ಜನತಾ ಪಕ್ಷ ಯಾವ್ಯಾವ ನೆರೇಟಿವ್ಸ್ ಇಟ್ಕೊಂಡಿದೆ, ಯಾವ ರೀತಿ ಹೋರಾಟ ಮಾಡ್ತು ಪಾರ್ಲಿಮೆಂಟ್ನಲ್ಲಿ, ಅದು ನೀವು ಸೆಂಟ್ರಲ್ ಗೌರ್ಮೆಂಟಿಗೆ ಮಾತ್ರ, ಈ ರಾಜ್ಯ ವಿಧಾನಸಭೆ ನಿಮಗೆ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ಮತದಾರರು ತಮ್ಮ ತೀರ್ಪನ್ನು ಕೊಟ್ಬಿಟ್ರು. ಏನು 248ಕ್ಕೂ ಹೆಚ್ಚು ಸಭೆಗಳಲ್ಲಿ ಅಮಿತ್ ಶಾ ಮಾತನಾಡಿದರು, ಮೋದಿ ಸುಮಾರು 40 ಸಭೆಗಳಲ್ಲಿ ಮಾತನಾಡಿದರು.
ಸುಮಾರು 250ಕ್ಕೂ ಹೆಚ್ಚು ಸಂಸತ್ ಸದಸ್ಯರು ಅಲ್ಲಿ ಬೀಡು ಬಿಟ್ಟಿದ್ದರು. ಎಲ್ಲ ರೀತಿಯ ಯತ್ನಗಳನ್ನ ಮಾಡಲಾಗ್ತಾ ಇತ್ತು. ಏನಾದರೂ ಮಾಡಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಮಣ್ಣು ಮುಕ್ಕಿಸ್ಬೇಕು ಅಂತ BJP ಹೊರಟಿತ್ತು. ಆದರೆ ದೆಹಲಿಯ ಜನ BJPಯನ್ನು ಮಣ್ಣು ಮುಕ್ಕಿಸಿದ್ರು. ಅವರ ಎಜೆಂಡಾ ಏನಿತ್ತು, ಆ ಎಜೆಂಡಾ ಏನಿದೆ ಅದು ಇಂಪ್ಲಿಮೆಂಟ್ ಆಗೋದಂತೆ ನೋಡಿಕೊಂಡ್ರು. ಅದರ ಜೊತೆಗೆ ಈ CAA ಎಲ್ಲ ಬಂದ ಮೇಲೆ ಇಸಿ ನಡೆದ ಮೊದಲ ಚುನಾವಣೆ ಅದು. ಅಂದರೆ ರಾಜ್ಯ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ದೆಹಲಿ ಮತದಾರರು ಹೇಳಿದರು, ನೀವೇನು ಮಾಡಿದಿರಿ, ಯಾವುದ್ರ ಬಗ್ಗೆ ಮಾತನಾಡ್ತೀರಿ, ಅದು ಯಾವುದು ನನಗೆ ಮುಖ್ಯ ಅಲ್ಲ, ನಮಗೆ ಅನ್ನ, ಆಹಾರ, ಆರೋಗ್ಯ, ಶಿಕ್ಷಣ, ಕೆಲಸ ಇದೇ ಮುಖ್ಯ ಅನ್ನುವ ಒಂದು ಮೆಸೇಜನ್ನು ದೆಹಲಿ ಮತದಾರರು ಕೊಟ್ಟರು. ಇದನ್ನು ನಾನು ನಿನ್ನೆ ಹೇಳಿದಾಗ ಇದೊಂದು BJPಗೆ ತಪರಾಕಿ ಅಂತ. ಯಾವುದು ಮುಖ್ಯ ಯಾವುದು ಅಮುಖ್ಯ ಅನ್ನುವುದನ್ನು ದೆಹಲಿ ಮತದಾರರು ಈ ತೀರ್ಪಿನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದರು. ಅದರ ಜೊತೆಗೆ ದೇಶದ್ರೋಹದ ನೆರೇಟಿವ್ಸ್ಗಳು, ಗುಂಡು ಹೊಡೆಯುವ ಮಾತುಗಳು, ಇದ್ದಕ್ಕಿದ್ದ ಹಾಗೆ ಜನರನ್ನು ಉನ್ಮಾದಗೊಳಿಸ್ಬಿಟ್ಟು ಮತ ಪಡೆಯುವ ಯತ್ನ, ವಿಭಜಕ ರಾಜಕಾರಣ, ಧರ್ಮ ಮತ್ತು ರಾಷ್ಟ್ರೀಯತೆಯನ್ನು ಸೇರಿಸಿ ನಡೆಸುವ ವ್ಯವಹಾರ, ಇದನ್ನೆಲ್ಲ ಜನ ತಿರಸ್ಕರಿಸ್ಬಿಟ್ರು. ವಿಶ್ವದಲ್ಲಿ ಎಲ್ಲೇ ಆಗಲಿ ನೀವು ನೋಡಿ, ರಾಷ್ಟ್ರೀಯತೆ ಮತ್ತು ಧರ್ಮ ಎರಡು ಸೇರಿದರೆ ಅದು ಹೆಚ್ಚು ಅಪಾಯಕಾರಿ ಮತ್ತು ಅವರನ್ನು ಮಣಿಸೋದು ಕಷ್ಟ. ಯಾವತ್ತೂ ಕೂಡ ಅಷ್ಟೆ. ರಾಷ್ಟ್ರೀಯತೆಯ ಜೊತೆಗೆ ದೇಶಭಕ್ತಿಯ ಡಿಫ್ರೆಂಟ್ ನೆರೇಟಿವ್ಸ್ ಇರುತ್ತೆ. ಅದರ ಜೊತೆಗೆ ಧರ್ಮ, ಮೂಲಭೂತವಾಗಿ ಮನುಷ್ಯ ಧಾರ್ಮಿಕನಾಗಿರ್ತಾನೆ, ಯಾವುದೋ ಧರ್ಮವನ್ನು ನಂಬ್ತಾನೆ. ಇವೆರಡನ್ನು ಜಾಯಿಂಟ್ ಮಾಡಿದ್ದಿದೆಯಲ್ಲ, ಅಂಥ ಜಾಯಿಂಟ್ ಮಾಡಿ ಯಾರು ಕಣಕ್ಕಿಳಿತಾರೆ ಅವ್ರನ್ನ ಎದುರಿಸುವುದು ಅಂತ ಸುಲಭ ಅಲ್ವೇ ಅಲ್ಲ. BJP ಮಾಡ್ತಿರೋದು ಅದೇ, ಎರಡರ ಮಿಕ್ಸ್, ಒಂದೆಡೆ ಧರ್ಮ, ಇನ್ನೊಂದು ಕಡೆ ರಾಷ್ಟ್ರೀಯತೆ. ಧರ್ಮ ಮತ್ತು ರಾಷ್ಟ್ರೀಯತೆಯನ್ನು ಬಳಸಿಕೊಂಡು ಅವರು ಯಾರು ದೇಶಭಕ್ತರು, ಯಾರು ದೇಶಭಕ್ತರಲ್ಲ, ಯಾವ ಧರ್ಮದವರು ದೇಶಭಕ್ತರು, ಯಾವ ಧರ್ಮದವರು ದೇಶಭಕ್ತರಲ್ಲ ಅನ್ನುವ ತಮ್ಮದೇ ಒಂದು ಸುಳ್ಳು ಭ್ರಮೆಯನ್ನು ಸೃಷ್ಟಿಸ್ತಾ ಹೇಳ್ತಾ ಹೋಗ್ತಾರೆ. ಅದು ಹೆಚ್ಚು ಆಕರ್ಷಣೀಯವಾಗಿರುತ್ತೆ. ಈ ಸುಳ್ಳುಗಳನ್ನು ಆಕರ್ಷಣೀಯವಾಗಿ ಹೇಳೋದ್ರಲ್ಲಿ BJPಯವರು ನಿಸ್ಸೀಮರಾಗಿದ್ದಾರೆ, ಸುಳ್ಳುಗಳನ್ನು ಹೇಳ್ತಾ ಹೇಳ್ತಾ. ಸೊ ಇಂಥ ಸಂದರ್ಭದಲ್ಲಿ ರಾಷ್ಟ್ರೀಯತೆ ಮತ್ತು ಧರ್ಮ ಎರಡನ್ನ ಬೆರೆಸಿ ನಡೆಸಿದ ಅವರ ರಾಜಕಾರಣಕ್ಕೆ ಅರವಿಂದ್ ಕೇಜ್ರಿವಾಲ್ ಅವರ ಅಭಿವೃದ್ಧಿ ರಾಜಕಾರಣ ಏನಿದೆ ಅದು ಸಡ್ಡು ಹೊಡೆದ ನಿಂತದ್ದು. ಅಲ್ಟಿಮೇಟ್ಲಿ ಅಭಿವೃದ್ಧಿ ರಾಜಕಾರಣ ಗೆದ್ದಿತು ಅನ್ನೋದು ಬಹಳ ಬಹಳ ಮುಖ್ಯವಾದ್ದು. ಅದರ ಜೊತೆಗೆ ಮೋದಿ ಅವರ ಎರಡನೇ ಟರ್ಮಿನ ನಂತರ ನೋಡಿ, ಅವರು ಹಲವು ರಾಜ್ಯಗಳನ್ನು ಕಳೆದುಕೊಳ್ತಾ ಹೋದರು. ಏನೋ ಒದ್ದಾಡ್ಕೊಂಡು ಹರಿಯಾಣ ಒಂದು ಉಳಿಸ್ಕೊಂಡ್ರು ಅಷ್ಟೇ, ಅದು ಕೂಡ ಮಿತ್ರ ಪಕ್ಷಕ್ಕೆ ಅವರು ಹೇಳಿದಾಗ ಕೇಳಿ ಅಲ್ಲಿ ಉಪಮುಖ್ಯಮಂತ್ರಿಗೆ 11ಕ್ಕೂ ಹೆಚ್ಚು ಖಾತೆಗಳನ್ನು ಕೊಟ್ಟು ಅವರ ಎದುರು ಬಗ್ಗಿ ನಿಂತು ಅವರು ಅಧಿಕಾರ ಉಳಿಸ್ಕೊಂಡ್ರು. ಆದ್ದರಿಂದ ಆ ದೃಷ್ಟಿಯಿಂದ ನೋಡಿದ್ರು ಕೂಡ ಹರಿಯಾಣದಲ್ಲಿ ಒಂದು ರೀತಿಯ ಪ್ರಬಲವಾದದ್ದು ಪ್ರಾದೇಶಿಕ ಪಕ್ಷವೇ. ಸೊ ನಾವು ಈಗ ಗಮನಿಸಬೇಕಾದ ಈ ಚುನಾವಣೆಯ ಬಹಳ ಮುಖ್ಯವಾದ ಒಂದು ಪರಿಣಾಮ ಅಂತ ಅಂದರೆ, ಭಾರತದ ಜನ ಒಕ್ಕೂಟ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಿದ್ದಾರೆ ಮತ್ತು ರಾಜ್ಯ ಇದೆಯಲ್ಲ, ಪ್ರತಿ ರಾಜ್ಯಕ್ಕೂ ಕೂಡ ಅವರು ಒಂದು ರೀತಿಯ ಡಿಫ್ರೆಂಟ್ ರಾಜಕೀಯ ಸ್ವಾಯತ್ತತೆಯನ್ನು ಬಳಸಬರ್ತಾರೆ ಅಂತಂದರೆ, ಯಾರು ನಾವು ರಾಷ್ಟ್ರೀಯ ಪಕ್ಷಗಳು, ರಾಷ್ಟ್ರೀಯವಾದ ಅನ್ನೋದನ್ನು ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನ ತಿರಸ್ಕಾರ ಮಾಡ್ತಿದ್ದಾರೆ ಅನ್ನೋದು ಈ ದೆಹಲಿ ಚುನಾವಣೆಯಿಂದ ಇನ್ನೊಮ್ಮೆ ಸ್ಪಷ್ಟ ಆಗಿದೆ. ಆದ್ದರಿಂದ ಅದರ ಜೊತೆಗೆ ಪ್ರಾದೇಶಿಕ ಪಕ್ಷಗಳಿಗೆ ಒಂದು ಹೊಸ ಅವಕಾಶ ಸೃಷ್ಟಿಯಾಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಂದರೆ ಯಾವುದೇ ಮತದಾರನಿಗೆ ಲೋಕಸಭಾ ಚುನಾವಣೆ ಮತ್ತು ರಾಜ್ಯ ವಿಧಾನಸಭಾ ಚುನಾವಣೆಯ ನಡುವಿನ ವ್ಯತ್ಯಾಸ ಅರ್ಥ ಆಗಿ ಲೋಕಸಭೆಗೆ ಯಾರನ್ನ ಆಯ್ಕೆ ಮಾಡಬೇಕು ಮತ್ತು ರಾಜ್ಯ ವಿಧಾನಸಭೆಗೆ ಯಾರನ್ನು ಆಯ್ಕೆ ಮಾಡಬೇಕು ಅನ್ನುವ ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಪ್ರಾದೇಶಿಕ ಪಕ್ಷಗಳಿಗೆ ಹೆಚ್ಚಿನ ಮನ್ನಣೆ ಸಿಗುವ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಯಾಕೆಂದರೆ ಪ್ರಾದೇಶಿಕ ಪಕ್ಷ ಅನ್ನೋದೇನಿದೆಯಲ್ಲ, ಅದು ಆ ರಾಜ್ಯದ ಅಸ್ಮಿತೆಯನ್ನು, ಆ ರಾಜ್ಯದ ಸಂಸ್ಕೃತಿಯನ್ನು, ಆ ರಾಜ್ಯದ ಪರಂಪರೆಯನ್ನು, ಆ ರಾಜ್ಯದ ಇಡೀ ಒಟ್ಟಾರೆಯಾಗಿ ಆ ರಾಜ್ಯವನ್ನು ಪ್ರತಿನಿಧಿಸುವಂಥ ಒಂದು ವ್ಯವಸ್ಥೆ ಸೃಷ್ಟಿಯಾಗುತ್ತೆ ಪ್ರಾದೇಶಿಕ ಪಕ್ಷದಿಂದ. ಅಂಥದ್ದು ಸಾಧ್ಯ. ಅಂದರೆ ಇದನ್ನು ನಾನು ನಿಮ್ಗೆ ಸರಳವಾಗಿ ಹೇಳೋದಿದ್ದರೆ, ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶಗಳನ್ನ ತೆಗೆದುಕೊಳ್ಳಿ. ಈ ಮೂರೂ ರಾಜ್ಯಗಳಿಗೆ ಆ ರಾಜ್ಯವನ್ನು ಪ್ರತಿನಿಧಿಸುವಂಥ ಒಂದು ಸರ್ಕಾರ ಬೇಕು ಅಂತ. ಈಗ ಕರ್ನಾಟಕದಲ್ಲಿ BJP ಸರ್ಕಾರ ಇದೆ, ರಾಷ್ಟ್ರೀಯ ಪಕ್ಷ, ಅದು ಕಾಂಗ್ರೆಸ್ ಬೇಕಾದರೂ ಆಗ್ಬೋದು. ರಾಷ್ಟ್ರೀಯ ಪಕ್ಷದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ನಾಯಕರು ಏನು ಹೇಳ್ತಾರೆ ಅವ್ರ ಮಾತನ್ನು ಕೇಳ್ಕೊಂಡು ಹೋಗಬೇಕು. ಆಗ ಪ್ರಾದೇಶಿಕ ಹಿತಾಸಕ್ತಿಗಳು ಏನಿತ್ತು ಮರೆಯಾಗ್ತಾ ನಾಶ ಆಗ್ತಾ ಹೋಗ್ತವೆ. ಕರ್ನಾಟಕದಲ್ಲಿ ನಮಗೆ ಮಹದಾಯಿ ಯೋಜನೆ ಅಂತ ಒಂದು ಯೋಜನೆಯನ್ನು ಮಾಡಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಭಾಷೆಯಲ್ಲಿ ಕನ್ನಡದ ಭಾಷೆ ಏನಿದೆ ಆ ಭಾಷೆಯ ಮೇಲೆ ದೌರ್ಜನ್ಯ ನಡೀತಾ ಹೋಗುತ್ತೆ. ಹಾಗೆಯೇ ಆ ಭಾಷಿಕರ ಮೇಲೆ ದೌರ್ಜನ್ಯ ನಡೀತಾ ಹೋಗುತ್ತೆ. ಉದ್ಯೋಗಗಳಲ್ಲಿ ಸ್ಥಳೀಯರಿಗೆ ಅವಕಾಶ ಸಿಗದೆ ಹೋಗುತ್ತೆ, ಸ್ಥಳೀಯರು ಅವಕಾಶ ವಂಚಿತರಾಗ್ತಾರೆ ಯಾವಾಗ ರಾಷ್ಟ್ರೀಯ ಪಕ್ಷ. ಆದರೆ ಪ್ರಾದೇಶಿಕ ಪಕ್ಷ ಇದ್ದರೆ ಹಾಗಲ್ಲ. ಈ ಪ್ರಾದೇಶಿಕ ಪಕ್ಷದ ಎಕ್ಸ್ಪೆರಿಮೆಂಟನ್ನು ತಾವು ತಮಿಳುನಾಡಿನಲ್ಲಿ ನೋಡ್ಬೋದು, ಅದೇ ರೀತಿ ಈಗ ಆಂಧ್ರದಲ್ಲಿ ನೋಡ್ಬೋದು.
ಬಹುಮಟ್ಟಿಗೆ ತಮಿಳುನಾಡಿನ ನೀವು ಉದಾಹರಣೆ ತೆಗೆದುಕೊಂಡರೆ ಸ್ವಾತಂತ್ರ್ಯ ನಂತರ ಅಲ್ಲಿ ಪ್ರಾದೇಶಿಕ ಪಕ್ಷ DMK ಮತ್ತು ಅಣ್ಣಾ DMK ಅವರು ಅಧಿಕಾರ ನಡೆಸಿದ್ದರಿಂದಾಗೇ ಕೇಂದ್ರ ಮಟ್ಟದಲ್ಲಿ ಕೇಂದ್ರ ಸರ್ಕಾರವನ್ನು ಆಟ ಆಡಿಸುವ ಸ್ಥಿತಿಗೆ ತಮಿಳರು ಹೋಗಿದ್ದರು, ತಮಿಳುನಾಡು ಹೋಗಿದ್ದು. ಇವತ್ತು ಕೂಡ ಇಡೀ ಭಾರತ ರಾಜಕಾರಣದಲ್ಲಿ ನೀವು ತಮಿಳುನಾಡನ್ನು ನಿರ್ಲಕ್ಷ್ಯ ಮಾಡೋದಕ್ಕಾಗದೇ ಇಲ್ಲ. ಯಾವುದೇ ಪಕ್ಷ ಕೇಂದ್ರದಲ್ಲಿ ಅಧಿಕಾರ ಇದ್ದರೂ ಕೂಡ ತಮಿಳರ ಹಿತಾಸಕ್ತಿಗೆ ವಿರುದ್ಧವಾಗಿ ಅವ್ರು ಕೆಲಸ ಮಾಡೋಕ್ಕಾಗಲ್ಲ, ಯಾಕಂದರೆ it's a political power. So ಈ ಒಂದು ದೆಹಲಿ ಚುನಾವಣೆಯ ನಂತರ ಇದು ಒಂದು ರೀತಿಯಲ್ಲಿ ಈ ದೇಶದ ಪ್ರಾದೇಶಿಕ ಪಕ್ಷಗಳಿಗೆ ಆಕ್ಸಿಜನ್ನನ್ನು ಕೊಟ್ಟಂತೆ ಅಂತ. ಈ ಆಕ್ಸಿಜನ್ ಸಿಕ್ಕಿರುವುದರಿಂದ ಇನ್ನು ಸ್ಥಳೀಯ ಪ್ರಾದೇಶಿಕ ಸಂಸ್ಕೃತಿ, ಭಾಷೆ, ಪರಂಪರೆ, ಅಲ್ಲಿಯ ಸಮಸ್ಯೆ, ಅಲ್ಲಿಯ ಬದುಕು ಎಲ್ಲವನ್ನ ರಿಪ್ರೆಸೆಂಟ್ ಮಾಡುವಂಥ ಪಕ್ಷಗಳಿಗೆ ಹೆಚ್ಚಿನ ಅವಕಾಶ ಲಭ್ಯ ಆಗತ್ತೆ ಅಂತ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಯಾಕೆಂದರೆ ಮೋದಿ ಮತ್ತು ಅಮಿತ್ ಶಾ ಅವರ ಮೋಡಿ ಇದೆಯಲ್ಲ, ಆ ಮೋಡಿ ರಾಜ್ಯ ವಿಧಾನಸಭಾ ಚುನಾವಣೆಗಳಲ್ಲಿ ಯಾವುದೇ ಪರಿಣಾಮ ಬೀರುವುದಿಲ್ಲ ಅನ್ನೋದು ದೆಹಲಿಯಲ್ಲಿ ಸಾಬೀತಾಗಿದೆ. ಆದ್ದರಿಂದ ರಾಷ್ಟ್ರೀಯ ವಿಚಾರಗಳು ಲೋಕಸಭಾ ಚುನಾವಣೆಯಲ್ಲಿ ಎಫೆಕ್ಟ್ ಆಗ್ಬೋದು. ಇವತ್ತು ಕೂಡ ನೀವು ಲೋಕಸಭಾ ಚುನಾವಣೆ ನಡೆದರೆ ದೆಹಲಿಯಲ್ಲಿ BJP ಗೆಲ್ಲುತ್ತೆ, ನನಗೆ ಯಾವ ಅನುಮಾನ ಇಲ್ಲ. ಎಲ್ಲ 7 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ BJPನೇ ಗೆಲ್ಲುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಯಾಕಂದರೆ ಮೋದಿ ಅವರ ಒಂದು ಮುಖ BJPಗೆ ಇದೆ, ಅದು ಲೋಕಸಭಾ ಚುನಾವಣೆಯಲ್ಲಿ ಸಾಧ್ಯ ಆಗಲ್ಲ. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಸಾಧ್ಯ ಆಗಿರುವುದರಿಂದ ಈ ಪ್ರಯೋಗ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಾರಂಭ ಆಗುತ್ತಾ ಆಗಬೇಕು ಅಂತ ನಂಬಿದವನು ನಾನು. ಯಾಕೆಂದರೆ ನನಗೆ ಬಹಳ ಮುಖ್ಯವಾದ್ದು ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕದಲ್ಲಿ ಪ್ರಬಲವಾದ ಪ್ರಾದೇಶಿಕ ಪಕ್ಷಗಳು ಇಲ್ಲದೇ ಇರುವುದರಿಂದ ನಾವು ರಾಜ್ಯದ ಹಿತಾಸಕ್ತಿಗೆ ಸಂಬಂಧಪಟ್ಟ ಹಾಗೆ ತುಂಬ ನೋವನ್ನು ಅನುಭವಿಸಿದ್ದೀವಿ. ಕಾವೇರಿ ವಿಚಾರದಲ್ಲಿ ನೀವು ತೆಗೆದುಕೊಂಡ್ರೆ 1924 ಅಗ್ರಿಮೆಂಟ್ ಕಾಲದಿಂದ ಆಗ ನಮ್ಮದು ಮದ್ರಾಸ್ ಪ್ರಾಂತ ಆಗಿತ್ತು. ಸೊ ಆ ಕಾರಣಕ್ಕೆ ಆವಾಗ ನಮಗೆ ಅನ್ಯಾಯ ಆಯಿತು. ಅದಾದ ನಂತರ ಪ್ರತಿ ಒಪ್ಪಂದಗಳಲ್ಲಿ ಕರ್ನಾಟಕ ಅನ್ಯಾಯ ಆಗ್ತಾ ಬಂದಿದೆ, ಉದ್ಯೋಗದಲ್ಲಿ ಅನ್ಯಾಯ ಆಗ್ತಾ ಇದೆ. ರೈಲ್ವೆ ಖಾತೆಗಳಲ್ಲಿ ಉದ್ಯೋಗ ಸೃಷ್ಟಿ ಆಗಬೇಕಾದ್ರೆ ಯಾವನು ಉತ್ತರ ಪ್ರದೇಶದಿಂದ ಇಲ್ಲಿ ಬಂದು ಇಲ್ಲಿ ಪರೀಕ್ಷೆ ಬರೆದು ಸೇರ್ಕೊಂಡು ಮನೆ ಸೇರ್ಕೋತಾರೆ. ಸತತವಾದ ಅನ್ಯಾಯ, ದೌರ್ಜನ್ಯ ಕರ್ನಾಟಕದ ಮೇಲೆ ನಡೀತಾನೆ ಇದೆ. ನಾವು ಉಸಿರೆತ್ತಲಾರು ಅಂತ. ಈಗಲೂ ಕೂಡ ನಾವು ಬೆಂಗಳೂರು ಅತಿ ಹೆಚ್ಚು ತೆರಿಗೆಯನ್ನು ನಾವು ಕೊಟ್ಟರೂ ಕೂಡ ನಮಗೆ ಇದರ GST ಪಾಲು ಎಷ್ಟು ಬರುತ್ತೆ ಅಂತ ಗೊತ್ತಿದೆ, ಅದು ಬರ್ತಾ ಇಲ್ಲ. ಇವರಿಗೆ ಎದ್ದು ನಿಂತು ಕೇಳುವ ಧೈರ್ಯ ಕೂಡ ಈ ಪ್ರಾದೇಶಿಕ ಪಕ್ಷಗಳ ಸ್ಥಳೀಯ ನಾಯಕರಿಗಿಲ್ಲ. ಆ ಕಾರಣಕ್ಕೆ ನನಗಿರುವ ಪ್ರಶ್ನೆ, ಎರಡು ಪ್ರಶ್ನೆಗಳು ನನ್ನ ಮುಂದೆ ಇದೆ, ಅದು ನಮ್ಮ ಮುಂದೆ ಇಡ್ತೀನಿ. ಒಂದು, ಯಾಕೆ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಪವರ್ಫುಲ್ ಅದು ಯಾಕೆ ಉದಯ ಆಗಿಲ್ಲ ಅನ್ನೋದು ಮೊದಲನೇ ಪ್ರಶ್ನೆ. ಈ ವೇಕೆನ್ಸಿಯನ್ನು, ಈ ಒಂದು ಇದನ್ನು ತುಂಬಬಹುದಾದ ಅವಕಾಶ JDSಗೆ ಇತ್ತು.
ಆದರೆ ಈ ಒಂದು ದೇವೇಗೌಡರ ಜನತಾದಳ ಏನಿದೆ ಅದು ಆ ಯತ್ನವನ್ನೇ ಮಾಡಿಲ್ಲ. ಅವರು ನಾಟಕ ಮಾಡ್ತಾ ಬಂದರು. ಒಂದು ಸಲ ರಾಷ್ಟ್ರೀಯ ಪಕ್ಷ ಅನ್ನೋದು, ನಮ್ಮದು ಪ್ರಾದೇಶಿಕ ಪಕ್ಷ ಅನ್ನೋದು. ಈಗ ಮತ್ತೆ ಅವ್ರು ಪ್ರಾದೇಶಿಕ ಪಕ್ಷ ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ 2-3 ದಿವಸಗಳಿಂದ. ದೇವೇಗೌಡರು ಈಗ ಜನತಾ ಪರಿವಾರದ ಹಳೆಯ ನಾಯಕರುಗಳನ್ನು ಸೇರಿಸ್ಕೊಂಡು ಮತ್ತೆ ನಾವೇನೋ ಮಾಡ್ತೀವಿ, ನನಗೆ ಅವ್ರ ಮೇಲೆ ನಂಬಿಕೆ ಇಲ್ಲ. ಯಾಕೆಂದರೆ ಅವರಿಗೆ ಒಂದು ಸ್ಟ್ಯಾಂಡ್ ಇಲ್ಲ. ಆದರೆ ಅವಕಾಶ ಇತ್ತು ಅವರಿಗೆ. ಒಂದು ಪ್ರಬಲ ಪ್ರಾದೇಶಿಕ ಪಕ್ಷವಾಗಿ ಬೆಳೆದಿದ್ದರೆ, ಇಡೀ ಕರ್ನಾಟಕವನ್ನು ತಮ್ಮದೆಂದು ಅಂದ್ಕೊಂಡಿದ್ದರೆ ಅದು ಸಾಧ್ಯ ಇತ್ತು. ಆದರೆ ಅವರ ಇಡೀ ರಾಜಕಾರಣದ ಅವ್ರಿಗೆ ಭಾಳ ಮುಖ್ಯವಾಗೋದು ಹಾಸನ, ಹೊಳೆ ನರಸೀಪುರ ಮಾತ್ರ. ಅದು ಬಿಟ್ಟರೆ ಅತಿ ಹೆಚ್ಚಾಗಿ ಹಳೆ ಮೈಸೂರು ಪ್ರದೇಶಕ್ಕೆ ಅವರು ಸೀಮಿತ ಆಗ್ಬಿಡ್ತಾರೆ. ಯಾಕಂದರೆ ಆ ಪಕ್ಷದ ಬೆನ್ನೆಲುಬೇ ಜಾತಿಯಾಗಿದೆ, ಇಶ್ಯೂಸ್ ಅಲ್ವೇ ಅಲ್ಲ. ಅವರಿಗೆ ಇಶ್ಯೂಸ್ ಮುಖ್ಯ ಆಗಿದ್ದರೆ, ಇಡೀ ಕರ್ನಾಟಕದ ಸಮಸ್ಯೆಗಾಗಿ ಹೋರಾಡುವಂಥ ಅವ್ರ ಪರಿಸ್ಥಿತಿಯಲ್ಲಿದ್ದರೆ ಈ ಪ್ರಾದೇಶಿಕ ಪಕ್ಷದ ಒಂದು ವ್ಯಾಕ್ಯೂಮ್ ಏನಿದೆ ಅದನ್ನು JDS ತುಂಬಬಹುದಾಗಿತ್ತು. ಆದರೆ ಅವರು ಆ ಕೆಲಸವನ್ನು ಮಾಡಿಲ್ಲ. ಈಗಲೂ ಕೂಡ ನಾನು ಅವರು ಸಂಪೂರ್ಣವಾಗಿ ಅವಕಾಶ ವಂಚಿತರಾಗಿದ್ದಾರೆ ಅಂತ ಹೇಳಲ್ಲ, ಈಗಲೂ ಕೂಡ ಅವರು ಅವಕಾಶವನ್ನು ಬಳಸ್ಕೋಬೋದು. ಆದರೆ ಕರ್ನಾಟಕಕ್ಕೆ ಒಂದು ಪ್ರಬಲವಾದ ಪ್ರಾದೇಶಿಕ ಪಕ್ಷ ಬೇಕಾಗಿದೆ. ಈ ರಾಷ್ಟ್ರೀಯ ಪಕ್ಷಗಳಿವೆಯಲ್ಲ, ಅವರು ಮಾಡ್ತಾ ಇರುವ ಮೋಸ ಅನ್ಯಾಯಗಳ ವಿರುದ್ಧ ಒಂದು ಪ್ರಾದೇಶಿಕ ಶಕ್ತಿ ಉದಯ ಆಗಬೇಕಾಗಿದೆ. ಅದನ್ನು ನಂಬಿದವನು ನಾನು. ಅಂತಹ ಪ್ರಾದೇಶಿಕ ಶಕ್ತಿ ಉದಯ ಆಗುವುದಕ್ಕೆ ಇವತ್ತು ಒಂದು ವಾತಾವರಣ ಸೃಷ್ಟಿಯಾಗಿದೆ. ಈ ಸಂದರ್ಭದಲ್ಲಿ ಬಹುತೇಕ ಸಮಾನ ಮನಸ್ಕರೆಲ್ಲ ಸೇರಿ ಒಂದು ರಾಜಕೀಯ ಶಕ್ತಿ ಉದ್ಭವವಾಗುವಂತೆ ನೋಡ್ಕೋಬೇಕು. ಭಾಳ ಮುಖ್ಯವಾಗಿ ಕರ್ನಾಟಕದ ಸಮಸ್ಯೆಗಳೇನಿವೆ, ನಮ್ಮ ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಜನ ತತ್ತರಿಸಿ ಹೋದರು, ನೋವನ್ನು ಅನುಭವಿಸಿದರು, ಬೀದಿಯಲ್ಲಿ ಬಿದ್ದರು. ಆದರೂ ಕೂಡ ಕೇಂದ್ರಕ್ಕೆ ಕರುಣೆ ಬರಲೇ ಇಲ್ಲ. 2000 ಕೋಟಿ ಕೊಟ್ಬಿಟ್ಟು ಹಳೆ ಲೆಕ್ಕಾಚಾರ ಹಾಕ್ಬಿಟ್ಟು ನಮ್ಮ ತಲೆ ಮೇಲೆ ಟವಲ್ ಎಳೆದು ಹೊರಟೋಗ್ಬಿಟ್ರು. ಅವರನ್ನು ಪ್ರಶ್ನಿಸುವಂಥ ಧೈರ್ಯ ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಯಡಿಯೂರಪ್ಪನವರು ಒಂದು ಹಂತದಲ್ಲಿ ಸ್ವಲ್ಪ ಧೈರ್ಯ ಮಾಡಿ ಅವರು ಪ್ರಧಾನಮಂತ್ರಿಗಳ ಎದುರೇ ಈ ಪ್ರಶ್ನೆಯನ್ನು ಎತ್ತಿದ್ರು. ಆದರೆ ತಕ್ಷಣ ಅಮಿತ್ ಶಾ ಅವರು ಬಡಿದ್ಬಿಟ್ಟು ಅವ್ರ ಬಾಯಿಗೆ ಪೇಸ್ಟ್ ಹಾಕ್ಬಿಟ್ಟು ಬಿಟ್ಬಿಟ್ರು, ಮುಗೀತು. ಯಡಿಯೂರಪ್ಪನವರು ಮಾತನಾಡೋ ಹಾಗಿಲ್ಲ, ಇನ್ನು ಮಾತಾಡ್ತಾ ಇಲ್ಲ. ಇಂಥ ಸ್ಥಿತಿಯಲ್ಲಿ ಕರ್ನಾಟಕ ಎದುರಿಸುತ್ತಿರುವ ಜ್ವಲಂತ ಸಮಸ್ಯೆಗಳೇನಿವೆ ಅದನ್ನು ಪ್ರತಿನಿಧಿಸುವಂಥ ಒಂದು ಪ್ರಾದೇಶಿಕ ಪಕ್ಷ ಬೇಕು. ಈಗ ನಾಳೆನೇ ಒಂದು ಸರೋಜಿನಿ ಮಹಿಷಿ ವರದಿ ಬಗ್ಗೆ ಕನ್ನಡ ಕೆಲವು ಸಂಘಟನೆಗಳು ಏನು ಬಂದ್ ಕರೆ ನೀಡಿವೆ. ಬಂದು ಒಮ್ಮೆ ಒಂದು ಬಂದ್ ಕರೆದ್ಬಿಟ್ಟು ಕರೆ ನೀಡಿಬಿಟ್ರೆ ಬಗೆಹರಿತೆ ಅಂದ್ಕೊಂಡಿಲ್ಲ. ಬಟ್ ಇದಕ್ಕೆ ಎಷ್ಟು ಕನ್ನಡ ಸಂಘಟನೆಗಳು ಬೆಂಬಲ ಕೊಟ್ಟಿವೆ, ಕೊಡ್ತವೆ, ಇದು ಯಶಸ್ವಿ ಆಗುತ್ತೆ, ಅದಕ್ಕೆ ನನ್ನದೇ ಅನುಮಾನಗಳಿವೆ. ಅದು ಅಂದರೆ ಇವತ್ತಿನ ಏನು ಕನ್ನಡ ಹೋರಾಟಗಾರರ ಸಂಘಟನೆಗಳು ಏನಿವೆ ಅವರ ಬದ್ಧತೆಯ ಬಗ್ಗೆ ನನಗೆ ಅನುಮಾನಗಳಿವೆ, ಅವರು ಬಂದು ಕರೆಯೋದ್ರ ಬಗ್ಗೆ ನನಗೆ ಅನುಮಾನ ಇದೆ. ಆದರೆ ಒಂದು ಪ್ರಾದೇಶಿಕ ಪಕ್ಷ ಇದ್ದಿದ್ದರೆ ಈ ಎಲ್ಲ ಸಮಸ್ಯೆಗಳನ್ನು ಕೈಗೆತ್ಕೊಳ್ಬೋದಾಗಿತ್ತು. ಈಗಲೂ ಅಷ್ಟೇ, ಈ ಕನ್ನಡ ಪರ ಸಂಘಟನೆಗಳು, ಸಮಾನ ಮನಸ್ಕರು, ಬೇರೆ ಬೇರೆ ರಾಜಕೀಯ ಪಕ್ಷಗಳಲ್ಲಿ ಕರ್ನಾಟಕದ ಹಿತಾಸಕ್ತಿಗಾಗಿ ಯಾರು ಕನಸನ್ನು ಕಾಣ್ತಿದ್ದಾರೆ, ಅವರೆಲ್ಲ ಸೇರಿ ಒಂದು ಪ್ರಬಲವಾದ ಪ್ರಾದೇಶಿಕ ಪಕ್ಷ ಕಟ್ಟೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಉದಾಹರಣೆ ಅಂತ ಅಂದರೆ ಅದು ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಕ್ಷದ ಜಯ. ಅದರ ಜೊತೆಗೆ ರಾಜಕೀಯ ಪಕ್ಷಗಳ ವ್ಯಾಖ್ಯಾನಗಳೇನಿವೆ, ಆ ವ್ಯಾಖ್ಯಾನಗಳಲ್ಲೂ ಕೂಡ ಬದಲಾವಣೆಯನ್ನು ಈ ಫಲಿತಾಂಶ ತಂದಿದೆ ಅಂತ ನಾನು ನಂಬಿದ್ದೇನೆ. ಅಂದರೆ ನೀವು ಯಾವತ್ತು ಜನರ ಹಸಿವಿನ ಬಗ್ಗೆ ತಲೆ ಕೆಡಿಸ್ಕೋತೀರಿ, ಯಾವತ್ತು ಜನರ ವಸತಿಯ ಬಗ್ಗೆ ತಲೆ ಕೆಡಿಸ್ಕೋತೀರಿ, ಯಾವತ್ತು ಜನರ ನಿರುದ್ಯೋಗದ ಬಗ್ಗೆ ತಲೆ ಕೆಡಿಸ್ಕೋತೀರಿ, ಆಗ ಈಗೇನು ಈ ರಾಷ್ಟ್ರಭಕ್ತಿ, ಸೈನ್ಯ, ರಕ್ತಪಾತ, ಗುಂಡು ಹೊಡಿ ಇಂತಹ ಅಂಶಗಳೆಲ್ಲ ಮರ್ತು ಹೋಗ್ಬಿಡ್ತವೆ. ಇದನ್ನು ಉಪಯೋಗಿಸಿಕೊಂಡು ದೇಶಭಕ್ತಿಯ ಸುಳ್ಳು ಭ್ರಮೆಯನ್ನು ಸೃಷ್ಟಿಸಿ ಮತ ಗಳಿಸುವವರನ್ನು ತಡೆಯೋದಿದೆಯಲ್ಲ, ಈ ರೀತಿಯ ರಾಜಕಾರಣದ ಮೂಲಕ ಮಾತ್ರ ಸಾಧ್ಯ. ಅಂಥ ಒಂದು ಹೊಸ ಮಾದರಿಯನ್ನು ಏನು ಅರವಿಂದ್ ಕೇಜ್ರಿವಾಲ್ ಈ ದೇಶದ ಮುಂದೆ ಇಟ್ಟಿದ್ದಾರೆ. ಈ ಹೊಸ ಮಾದರಿ ಏನಿದೆ, ಇದು ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಹೊಸ ಮಾದರಿಯನ್ನೇ ಅನುಸರಿಸಿದ ರಾಜಕಾರಣ ಪ್ರಾರಂಭ ಆಗಬೇಕು ಅಂತ. ಹಾಗಿದ್ದಾಗ ಮಾತ್ರ, ಯಾಕೆಂದರೆ ಈ ದೇಶ, ನಾನು ನಿನ್ನೆನೂ ಹೇಳಿದೆ, ಭಾರತ ಅನ್ನುವುದು ಒಂದು ದೇಶ ಅನ್ನುವುದು ತಪ್ಪು, ಇದು ಹಲವು ದೇಶಗಳ ಒಂದು ಒಕ್ಕೂಟ. ಈ ಇಡೀ ದೇಶ ಉಳಿಬೇಕಾದರೆ ಇಲ್ಲಿ ಬಹುತ್ವ ಉಳಿಬೇಕು, ಪ್ರತಿ ಭಾಷೆ ಉಳಿಬೇಕು, ಸಂಸ್ಕೃತಿ ಉಳಿಬೇಕು, ಪರಂಪರೆ ಉಳಿಬೇಕು. ಆಗ ಉಳಿಯುವುದೇನಿದೆ ಅದು ಆ ಒಂದು ಪ್ರಾದೇಶಿಕ ಪಕ್ಷ ಮತ್ತು ಅಂಥ ಮನಸ್ಥಿತಿಯಿಂದ ಮಾತ್ರ ಸಾಧ್ಯ. ಅಂದರೆ ತಮಿಳು ಸಂಸ್ಕೃತಿ ಉಳಿಬೇಕು, ಕನ್ನಡ ಸಂಸ್ಕೃತಿ ಉಳಿಬೇಕು, ತೆಲುಗು ಸಂಸ್ಕೃತಿ ಉಳಿಬೇಕು, ಇಲ್ಲಿಯ ಭಾಷೆ ಉಳಿಬೇಕು, ಇಲ್ಲಿಯ ಜನಪದ ಉಳಿಬೇಕು, ಹಾಗೆ ಈ ಜನರ ಸಮಸ್ಯೆಗಳನ್ನು ಪರಿಹರಿಸಬೇಕು. ಅಂಥ ಸಮಸ್ಯೆಯನ್ನು ದೆಹಲಿಯಲ್ಲಿ ಕೂತಂಥವರು ಬಗೆಹರಿಸೋದಕ್ಕೂ, ದೆಹಲಿಯ ನಿಯಂತ್ರಣದಲ್ಲಿರುವ ಇರುವ ಸ್ಥಳೀಯ ಸರ್ಕಾರ ಬಗೆಹರಿಸುವುದಕ್ಕೂ, ಇಲ್ಲಿಯೇ ಕೇಂದ್ರವನ್ನು ಇಟ್ಟುಕೊಂಡ ಒಂದು ರಾಜಕೀಯ ವ್ಯವಸ್ಥೆ ಬಗೆಹರಿಸೋದಕ್ಕೂ ವ್ಯತ್ಯಾಸ ಇದೆ. ನಮಗೀಗ ಬೇಕಾದ್ದು ನಮ್ಮ ಕರ್ನಾಟಕವನ್ನು ಕರ್ನಾಟಕದವರೇ ಆಳಬೇಕು. ಈಗಿರುವವರು ಕರ್ನಾಟಕದವರಲ್ಲ ಅಂತ ಕೇಳ್ಬೋದು ನೀವು. ಎಸ್, ಇವರು ಕರ್ನಾಟಕದವರೇ, ಆದರೆ ಅವರ ನಿಯಂತ್ರಣ ಇಲ್ಲಿಲ್ಲ, ದೆಹಲಿಯಲ್ಲಿದೆ. ಸೊ ಕರ್ನಾಟಕದ ರಾಜಕಾರಣದ ನಿಯಂತ್ರಣ ಕರ್ನಾಟಕದಲ್ಲಿರಬೇಕು ಹೊರತು ದೆಹಲಿಯಲ್ಲಿ ಅಲ್ಲ. ದೆಹಲಿಯ ರಾಷ್ಟ್ರೀಯ ಪಕ್ಷಗಳು ಅನ್ನೋದು ಇವತ್ತು ಅಪ್ರಸ್ತುತ ರಾಜ್ಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಇನ್ನು ಲೋಕಸಭೆಗೆ ಎಸ್, I agree, ರಾಷ್ಟ್ರೀಯ ಪಕ್ಷಗಳು ಲೋಕಸಭೆಗೆ ಹೊಡೆದಾಗಲಿ ರಾಷ್ಟ್ರೀಯ ಇಶ್ಯೂಗಳೆಲ್ಲ ನಮಗೆ ಮುಖ್ಯ, ನಾನು ಅದು ಅಮುಖ್ಯ ಅಂತ ಹೇಳ್ತಾ ಇಲ್ಲ. ಅದು ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ. ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಸ್ಥಳೀಯ ಸಮಸ್ಯೆಗಳು ಮುಖ್ಯ, ಸ್ಥಳೀಯ ಸಮಸ್ಯೆಗಳ ಪರಿಹಾರ ಮುಖ್ಯ, ಇಲ್ಲಿಯ ಭಾಷೆ ಸಂಸ್ಕೃತಿ ಉಳಿಸಿಕೊಳ್ಳೋದು ಮುಖ್ಯ. ಆ ದೃಷ್ಟಿಯಿಂದ ಈಗಲೂ ನನಗೆ ಏನು ಅರವಿಂದ್ ಕೇಜ್ರಿವಾಲ್ ಅವರ ಮಾದರಿ ಏನಿದೆ ಅದು ಕರ್ನಾಟಕದಲ್ಲಿ ಬಳಕೆಯಾಗಲಿ, ಹೊಸ ರಾಜಕೀಯ ಶಕ್ತಿ ಉದಯ ಆಗಲಿ. ಈ ವ್ಯಾಕ್ಯೂಮನ್ನು ತುಂಬೋದಿದ್ದರೆ ದೇವೇಗೌಡರ ಕಂಪನಿ ಏನಿದೆ ಅವರು 2-3 ಕ್ರಮಗಳನ್ನು ಕೈಗೊಳ್ಳಬೇಕು. ಮೊದಲನೇದಾಗಿ ಕುಟುಂಬ ವ್ಯಾಮೋಹವನ್ನು ಬಿಡಬೇಕು. ನನ್ನ ಮಕ್ಕಳು, ನನ್ನ ಮರಿ ಮಕ್ಕಳು, ಅವರದ್ದೇ ರಾಜಕಾರಣ, ಈ ಪಕ್ಷ ನಮ್ಮ ಸ್ವಯಾರ್ಜಿತ ಮತ್ತು ಈ ಪಕ್ಷ ಇವನ್ನ ನಾವೇ ನಡೆಸೋದು ಅನ್ನೋ ಮನಸ್ಥಿತಿಯಿಂದ ಹೊರಗೆ ಬರಬೇಕು. ಅದರ ಜೊತೆಗೆ ರಾಷ್ಟ್ರೀಯತೆಯ ಭ್ರಮೆಯನ್ನು ಬಿಟ್ಟು ಕರ್ನಾಟಕದ ಸಮಸ್ಯೆಯನ್ನು ಮುಖ್ಯವಾಗಿ ಪರಿಗಣಿಸಬೇಕು. ಕರ್ನಾಟಕದ ಎಲ್ಲೆಡೆಗೆ, ಎಸ್ಪೆಷಲಿ ಈ ಪಕ್ಷಕ್ಕೆ ಉತ್ತರ ಕರ್ನಾಟಕದ ಜನರು ನಂಬೋದು ಕಷ್ಟ. ಅವರನ್ನು ನಂಬಿಕೆಗೆ ತೆಗೆದುಕೊಳ್ಬೇಕು. ಅವರ ಏನು ಸಮಸ್ಯೆಗಳಿವೆ ಅದರ ಸಲುವಾಗಿ ಹೋರಾಟ ಮಾಡಬೇಕು. ಅಂಥ ನಿಜವಾದ ಪ್ರಾದೇಶಿಕ ಪಕ್ಷ JDS ಆದರೆ ಸಂತೋಷ. ಆದರೆ ನನಗೆ ಆ ಅವಕಾಶ ಕಾಣಲ್ಲ. ಯಾಕೆಂದರೆ ದೇವೇಗೌಡರು ಮತ್ತು ಅವರ ಮಕ್ಕಳ ರಾಜಕಾರಣ ಇದೆಯಲ್ಲ, ಅದು ಹೆಚ್ಚು ಸ್ವಾರ್ಥಪರವಾದದ್ದು ಅಂತ ನನಗೆ ಅನಿಸುತ್ತೆ. ಅವ್ರ ಕೌಟುಂಬಿಕ ರಾಜಕಾರಣದಿಂದ ಹೊರಗೆ ಬಂದರೆ ಆ ಸಾಧ್ಯತೆ ಇದೆ. ದೇವೇಗೌಡರು ಆ ದಿಸೆಯಲ್ಲಿ ಮನಸ್ಸು ಮಾಡಲಿ ಅಂತ ಹೇಳ್ತೀನಿ. ಅವರಿಗಾಗಿಲ್ಲ ಅಂದರೆ ಹೊಸ ಪ್ರಾದೇಶಿಕ ಪಕ್ಷ ಕರ್ನಾಟಕದಲ್ಲಿ ಬರಲಿ ಅಂತ ಆಶಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.